ನಾನು ಡಾಕ್ಟರ್ ಪುಷ್ಪ ಅಂತ ಹೇಳಿ, D J D divisional joint director, Belagavi division, belagaviಯಿಂದ ಇವತ್ತು ನಾವು ಬಂದಿರೋದು. ಬಂದಿರೋ ಉದ್ದೇಶ ಸ್- ನಿಮ್ಮ Sindagi ಜನರಲ್ ಹಾಸ್ಪಿಟಲ್ಗೆ ಬಂದಿರೋ ಉದ್ದೇಶ, ಆ, ನಾನು ಈಗಾಗಲೇ ನಾಲ್ಕು ತಿಂಗಳ ಹಿಂದೆ ಕೂಡ ಜೂನ್ ಜುಲೈನಲ್ಲಿ ಬಂದು ಹೋಗಿದ್ದೆ ಒಮ್ಮೆ ಹಾಸ್ಪಿಟ್ಲಿಗೆ. ಆ ಟೈಮ್ನಲ್ಲಿ ಇನ್ನೂ ರಿನೋವೇಷನ್ ಎಲ್ಲ ಸ್ವಲ್ಪ ಜಾಸ್ತಿ ನಡೀತಾ ಇತ್ತು. ಬಾತ್ರೂಮ್ ಎಲ್ಲ ಸ್ವಲ್ಪ ಏನೋ ಬ್ಲಾಕ್ ಆಗಿದೆ ಅನ್ನೋದು ಇಶ್ಯೂಸ್ ಅವೆಲ್ಲ ಇತ್ತು. ಅದ್ರ ಸಲುವಾಗಿ ನಾನು ಅವಾಗ ಬಂದಿದ್ದೆ. ಆ, ನಾ ಮತ್ತೆ ನಾನು ಇವತ್ತು ಕೂಡ ಬಂದಿರುವುದರ ಉದ್ದೇಶ ಎಲ್ಲಿವರೆಗೆ ಇಂಪ್ರೂವ್ಮೆಂಟ್ ಆಗಿದೆ. ನಾನು ಅವತ್ತು ಕೂಡ ನಾನು ಎಲ್ಲನೂ ನೋಡ್ಕೊಂಡು ಹೋಗಿ ಅಪ್ಡೇಟ್ ಮಾಡುವ ಸಲುವಾಗಿ ಎಲ್ಲ ಡಾಕ್ಟರ್ಸನ್ನ ಕರೆದು ಮಾತಾಡಿ, ಸ್ಟಾಫ್ ನರ್ಸ್ಗಳನ್ನ ಕರೆದು ಮಾತಾಡಿ, ಎ ಎಮ್ ಅವರು ಕೂಡ ಡಿಸ್ಕಷನ್ ಮಾಡಿ ಕೆಲವು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟು ಹೋಗಿದ್ವಿ. ಸೊ ಅದ್ರ ಪ್ರಕಾರ ಹಾಸ್ಪಿಟಲು ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಒಂದು ಬಿಲ್ಡಿಂಗ್ ಆಯಿತು ಅಥವಾ ವರ್ಕ್ ಆಯಿತು, ಡೆಲಿವರಿಗೆ ಸಂಬಂಧಪಟ್ಟಿದ್ದಾಯಿತು ಅಥವಾ ಮತ್ತೆ ಯಾವುದೇ ಪ್ರೋಗ್ರೆಸಿವ್ ಆಗಿ ಆ, ವಿಚಾರವಾಗಿ ಕೂಡ ಇವತ್ತು ಕೂಡ ಬಂದಿದ್ದಿತ್ತು. ಸೊ ಅದ್ರ ಪ್ರಕಾರ ಆವಾಗ ಬಂದಿದ್ದಕ್ಕೂ ಇವಾಗ ಬ- ಇವಾಗ ನಾಲ್ಕು ತಿಂಗಳಿಂದ ಬಂದಿದ್ದಕ್ಕೂ ಇವಾಗ ತಿಂಗಳಿಗೆ ಬಂದಿದ್ದಕ್ಕೂ ಎಷ್ಟು ಯಾವ್ಯಾವುದರಲ್ಲಿ ಆ, ಎಷ್ಟೆಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಎಲ್ಲ ಅಪ್ಡೇಟ್ ಮಾಡಿ ರಿಪೋರ್ಟ್ಸನ್ನು ಕೂಡ ತಗೊಂಡಿದ್ದೀವಿ. ಬಿಲ್ಡಿಂಗಿಗೆ ಸಂಬಂಧಪಟ್ಟಂತೆ ಬಿಲ್ಡಿಂಗ್ ಅವಾಗಿನ್ನೂ ಭಾಳ ಕನ್ಸ್ಟ್ರಕ್ಷನ್ ಪೇಂಟು ಅದೆಲ್ಲ ನಡೀತಿತ್ತು. ಅದೆಲ್ಲ ಆಲ್ಮೋಸ್ಟು ಕಂಪ್ಲೀಟ್ ಆಗೋ ಇದಕ್ಕೆ ಬಂದಿದೆ. ಆದರೂ ಏನಿದೆ, ಈಗ ಎಲ್ಲ ಅವನ್ನ ರೂಮ್ಗಳನ್ನೆಲ್ಲ ಆಕ್ಯುಪೈ ಮಾಡ್ಕೋಬೇಕು. ಅವುಗಳನ್ನ ರೂಮ್ಗಳನ್ನೆಲ್ಲ ಏನು ಅಪ್ಡೇಟ್ ಮಾಡಿದ್ದಾರೆ ಅವನ್ನೆಲ್ಲ ಸದುಪಯೋಗ ಮಾಡ್ಕೊಳ್ಳೋ ಹಾಗೆ ಅಲ್ಲಿಗೆ ಕಾಟ್ ಆಯಿತು, ಬೆಡ್ ಆಯಿತು, ಎಲ್ಲ ಶಿಫ್ಟ್ ಮಾಡಿ ಅದಕ್ಕೆ ಬೋರ್ಡ್ ಅದು ಹಾಕಿ ಪೇಷಂಟ್ಗಳು ಏನಂದರೆ ಈಗ ಈ ಹಾಸ್ಪಿಟ್ಲಲ್ಲಿ ಡೆಲಿವರೀಸು ಬಹಳಷ್ಟು ಆಗ್ತಾಯಿದೆ, ಸಿಸೇರಿಯನು ಬಹಳಷ್ಟು ಆಗ್ತಾಯಿದೆ. ಬಟ್ ಅಲ್ಲೇನು ವಾರ್ಡಲ್ಲಿ ಏನಿದೆ ಜಾಗ ಸ್ವಲ್ಪ ಕಡಿಮೆ ಇದೆ. ಸೊ ಅದಕ್ಕೆಲ್ಲ ಈಗೇನು ಹೊಸ ಹೊಸ ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ, ಪೇಂಟ್ ಹೊಡೆದಿದ್ದಾರೆ, ಅದೆಲ್ಲ ಮಾಡಿದ್ದಾರೆ. ಅಲ್ಲಿಗೆಲ್ಲ ಶಿಫ್ಟ್ ಅವರು ಮಾಡ್ಕೋಬಹುದು. ಅದ್ರ ಬಗ್ಗೆ ಕೂಡ ಡಿಸ್ಕಷನ್ನು ಮಾಡಿದ್ದದ. ಇನ್ನು ಕ್ಲೀನ್ನೆಸ್ ಸಲುವಾಗಿ ಕೂಡ ಮತ್ತೊಮ್ಮೆ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಏಜೆನ್ಸಿ ಥ್ರೂ ಕ್ಲೀನ್ನೆಸ್ಸು ನಡೀತಾ ಇದೆ. ಸೊ ಅದನ್ನು ಇನ್ನೂ ಸ್ವಲ್ಪ ಕ್ಲೀನಾಗಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮು ಅದನ್ನು ನೀಟಾಗಿ ಕ್ಲೀನ್ ಮಾಡಿ, ಟಾಯ್ಲೆಟ್ ಆಯಿತು ಕ್ಲೀನ್ ಇಡೋದು, ಪ್ಲಸ್ ನೆಲ ಕೂಡ ಎಲ್ಲ ಒರೆಸುವ ಸಲುವಾಗಿ ಎಲ್ಲನೂ ಇನ್ಸ್ಟ್ರಕ್ಷನ್ಸನ್ನು ಕೂಡ ಕೊಟ್ಟಿದ್ವಿ. ಈಚ್ ಡಾಕ್ಟ್ರುಗಳು ಏನೇನು ಕೆಲಸ ಮಾಡಿದ್ದಾರೆ ಅನ್ನೋದರ ಬಗ್ಗೆ ಕೂಡ ಇವತ್ತು ನಾವು ಅಪ್ಡೇಟ್ ಆಗಿ ತೊಗೊಂಡಿದ್ದೀವಿ. ಅದರೊಳಗಡೆ ಏನು ಡೆಲಿವರಿ ಸೆಕ್ಷನ್ ಏನಿದೆ ಕಂಪ್ಯಾರಿಟಿವ್ಲಿ ಅತ್ಯುತ್ತಮವಾಗಿ ಆ, ಮಾಡ್ತಾ ಇದ್ದಾರೆ. ಅಂದರೆ ಎಂಬತ್ತರಿಂದ ನೂರು ತನಕ ಡೆಲಿವರಿ ಮಾಡ್ತಿದ್ದಾರೆ. ಒಂದು ಎಂಟು, ಹತ್ತು, ಹದಿನೈದು ಸಿಸೇರಿಯನ್ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಆ ಮೇಡಮು ಕೂಡ ಲ್ಯಾಪ್ರೋಸ್ಕೋಪಿಕ್ ಕ್ಯಾಂಪ್ ಕೂಡ ಇಲ್ಲೇ ನಡೆಸ್ತಾರೆ. ಮತ್ತು ಸರ್ಜನು ಕೂಡ ಕೆಲವು ಸರ್ಜರಿಗಳನ್ನು ಮಾಡ್ತಾ ಇದ್ದಾರೆ.
ಮತ್ತು ಇನ್ನು ಕ್ಯಾಶುಯಾಲ್ಟಿ ಮೆಡಿಕಲ್ ಆಫೀಸರ್ ಅಂತೇಳಿ ಡಾಕ್ಟ್ರುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಇಲ್ಲಿ. ಏನಪ್ಪ ಅಂತಂದರೆ even casualty C M medical officer ಕೂಡ ಐದು ಜನ ಇದ್ದಾರೆ, ಇಬ್ಬರು ಆಯುರ್ವೇದಿಕ್ ಡಾಕ್ಟ್ರ್ ಇದ್ದಾರೆ, ಪಿಡಿಯಾಟ್ರಿಷನ್ಸ್ ಇಬ್ಬರಿದ್ದಾರೆ, ಆರ್ಥೋಪೆಡಿಕ್ಕು ಒಬ್ಬರಿದ್ದರು, ಅವರೇನೋ ಮೊನ್ನೆ ಇದರೊಳಗಡೆ ಆಗ್ತಿಲ್ಲ. ಮತ್ತು ಉಳಿದಿದ್ದು ಹಾಂ
ಇಷ್ಟೆಲ್ಲ ಇದೆ ಅಂತ ಹೇಳ್ತೀವಿ ಮೇಡಮ್. ಬಟ್ ಹೊರಗಡೆ ಜನ ಏನು ಮಾತಾಡ್ತಾ ಇದೆ ಅಂತಂದರೆ, ಇವತ್ತು ತಾವು ಬಂದಿರೋ ಕಾರಣಕ್ಕಾಗಿಯೇ ಇವತ್ತು ಹಾಸ್ಪಿಟ್ಲ್ ಮದವಣಗಿತ್ತಿಯಂತೆ ಅಲಂಕಾರಗೊಳ್ತಾ ಇದೆ, ಸಿಬ್ಬಂದಿಗಳೆಲ್ಲ ಆ ಥರ ಯೂನಿಫಾರ್ಮ್ ಗಿನಿಫಾರ್ಮ್ ಎಲ್ಲ ಹಾಕ್ಕೊಂಡು ಇದು ಮಾಡ್ತಾ ಇದ್ದಾರೆ.
ಹೇಳಿ.
ಸೊ ತಾವು ಬಂದಿರೋ ಕಾರಣಕ್ಕೆ ಇವತ್ತು ಹೀಗಿದೆ. ಆ ಪ್ರತಿನಿತ್ಯ ನೀವು ಬಂದು ಹೋದ್ಮೇಲೆ ಮತ್ತೆ ಅದು ಹಳೇ ಅದೇ ರಾಗು ಅದೇ ಹಾಡು ಅನ್ನೋ ಹಂಗೆ ಆಗ್ತದೆ ಅನ್ನೋ.
ಒಂದು ಒಂದು ಹಾಂ ಒಂದು ಅದೇ ಒಂದು ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನಾನು ಬಂದಿದ್ದು ಅನಿರೀಕ್ಷಿತ ಭೇಟಿ. ಬೆಳಗ್ಗೆ ಬಂದಾಗ ನಾನು ಬಂದಿದ್ದು ಅನಿರೀಕ್ಷಿತ ಭೇಟಿ. ನಾನು ಬೆಳಗಾವಿಯಿಂದ ಇಲ್ಲಿ ತನಕ ಬರಬೇಕು, ನಾನು ಟೂರ್ ಪ್ರೋಗ್ರಾಮ್ ಅದು ಏನೂ ಹಾಕಿಲ್ಲ. ನಾನು ಬಂದಿದ್ದು ಅನಿರೀಕ್ಷಿತವಾಗಿಯೇ. ಹಾಗಂತ ನೀವು ಹೇಳಿದ್ದನ್ನು ಕೂಡ ನಾನು ಕನ್ಸಿಡರ್ ಮಾಡಬೇಕಾಗ್ತದೆ. ಇದನ್ನು ನೋಡೋದಕ್ಕೆ ಕೂಡ ಟಿ ಎಚ್ ಒ ಅಂತ ಒಬ್ಬರು ಇರ್ತಾರೆ ಇಲ್ಲಿ, ಡಿ ಎಚ್ ಒ ಇರ್ತಾರೆ, ಬಿಜಾಪುರ ಡಿ ಎಚ್ ಒ ಅವರು ಇರ್ತಾರೆ. ಡೆಫಿನೆಟ್ಲಿ ನಾನು ಅದನ್ನು ಫಾಲೋ ಅಪ್ ಮಾಡೋದಕ್ಕೆ ಹೇಳ್ತೀನಿ. ನಾನು ಲಾಸ್ಟ್ ಟೈಮ್ ಬಂದಾಗೂ ಕೂಡ ನಾನು ಕೂಡ ಡಿ ಎಚ್ ಒ ಅವರಿಗೆ ಫಾಲೋ ಅಪ್ ಮಾಡಿ, ಪ್ಲಸ್ ನಾನು ಕೂಡ ನನ್ನ ಆಫೀಸಿಂದ ಕೂಡ ಫಾಲೋ ಅಪ್ ಮಾಡಿ ಅಟೆಂಡೆನ್ಸ್ ತರಿಸಿ ಎಲ್ಲದನ್ನು ಮಾಡಿದ್ದು ಇತ್ತು. ಬಟ್ ಸ್ಟಿಲ್ ಅಂದ್ರೆ ಏನಾಗ್ತದೆ, ನಂದು ಸ್ವಲ್ಪ ಏಳು ಜಿಲ್ಲೆ ಆಗೋದ್ರಿಂದ ಇಲ್ಲಿ ಇಮಿಡಿಯೇಟ್ ಅವೈಲೇಬಲ್ ಇರುವಂಥ ಟಿ ಎಚ್ ಒ ಮತ್ತು ಡಿ ಎಚ್ ಒಗೆ ಡೆಫಿನೆಟ್ಲಿ ಇನ್ಸ್ಟ್ರಕ್ಷನ್ಸನ್ನು ಕೊಡ್ತೀನಿ. ಏನು ನೀವು ಹೇಳಿದ ಪಾಯಿಂಟ್ ಏನಿದೆಲ್ಲ, ಇವತ್ತು ನಾನು ಬಂದಿದ್ದೀನಿ ಅಂತ ಇಷ್ಟಾದರೂ ಇಟ್ಟಿದ್ದಾರೆ, ಇಷ್ಟು ಇಷ್ಟಿದ್ದೆ ಅಂತ ಅದನ್ನು ನಾನು ಆ ರೀತಿ ಆಗೋದಂತೆ ರೆಗ್ಯುಲರಾಗಿ ಕರೆಕ್ಟಾಗಿ ನಿಮ್ಮ ಸಾರ್ವಜನಿಕರಿಗೆ ಸೇವೆಗಳು ಸಿಗುವಂತೆ ಮಾಡುವುದನ್ನು.
ಹಾಂ. ಆಮೇಲೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪತ್ರ ಓಡಾಡ್ತಾ ಇದೆ ತಮ್ಮ ಇಲಾಖೆ ವತಿಯಿಂದ, ಇಲ್ಲಿರುವಂಥ ಮೂರು ಡಾಕ್ಟ್ರುಗಳು ಬೇರೆ ಕಡೆಗೆ ವರ್ಗಾವಣೆ ಆಗಿದ್ದಾರೆ ಅನ್ನುವಂಥದ್ದು.
ಹ್ಞೂ
ಸೊ ಅದು ಯಾ ಹಾಂ ಅದು ಕನ್ಫ್ಯೂಸ್
ಅದು ಕನ್ಫ್ಯೂಸಲ್ಲಿ ಇದೆ ಮೇಡಮ್. ಅದು
ಡಾಕ್ಟರ್
ಆಗಿದೆ.
ಸಸ್ಪೆನ್ಷನ್ ಇದೆನಾ ಅಥವಾ ಟ್ರಾನ್ಸ್ಫರ್
ಮೂರು
ವರ್ಗ
ಆಗಿದ್ದಾರಾ?
ಮೂರು ಜನ ಡಾಕ್ಟರ್ ಅಂದರೆ doctor Shankar Deshmukh, doctor Saibanna Gudaki, doctor Rajashekhar C S, ಮೂರು ಜನದ ಬಗ್ಗೆ
ಹ್ಞೂ ಹ್ಞೂ
ವರ್ಗಾವಣೆ ಲೆಟರ್ ಸರ್ಕಾರದ ಸರ್ಕಾರದ ಕಾರ್ಯದರ್ಶಿಗಳ ಕಚೇರಿಯಿಂದ ಹೊರಡಿಸಲಾಗಿದೆ.
ಇಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿ
ಆರೋಗ್ಯ ಇಲಾಖೆ.
ಆರ್ ಅಧೀನ ಕಾರ್ಯದರ್ಶಿ.
ಕೆ ನದೀಮ್ ಅಹಮ್ಮದ್ ಇವ್ರ ಕಡೆ.
ಇಲ್ಲ, ಸದ್ಯದ ಸದ್ಯದ ಮಟ್ಟಿಗೆ ನನಗೆ ಮಾತ್ರ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇನ್ನೂ ನಮಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಈ ಸ್ಥಳೀಯ ಪ ಇಲ್ಲಿ ಸ್ಥಳೀಯವಾಗಿ ಪತ್ರಿಕೆಗಳಲ್ಲೂ ಕೂಡ ಬಿತ್ತರವಾಗಿದೆ. ಈ
ಆಗಿದೆ.
ಇಲ್ಲಿ
ವಿಚಾರವಾಗಿ ವರದಿ ಸುದ್ದಿ ಬಿತ್ತರವಾಗಿದೆ.
ಹಾಂ
ಅದೇ ವಿಚಾರವಾಗಿ ಬಂದಿದ್ದೀರಿ ಅನ್ನೋ ಒಂದು ವಿಚಾರ ಕೇಳ್ತಾ ಇದ್ದಾರೆ. ಇಲ್ಲಿ ಕ್ವಶನ್ ರೈಸ್ ಮಾಡಿದೆ.
ಇಲ್ಲ ಇಲ್ಲ, ಇದು ನನಗೆ ನೀವು ಹೇಳ್ತಾ ಇರೋದು ನನಗೆ ಅದೇ ನಮಗೆ ಗೌರ್ಮೆಂಟ್ ಆರ್ಡ್ರ್ ನಮಗೆ ಬರಬೇಕು, ಅಲ್ಲಿ ತನಕ ನಮಗೂ ಗೊತ್ತಾಗೋದಿಲ್ಲ. ನೀವು ಹೇಳಿದ ಮೇಲೆ ನನಗಿದು ವಿಚಾರ ಗೊತ್ತ, ಅದು ಲೆಟ್ರದ್ದು ನನಗೆ ಗೊತ್ತಾಗಿಲ್ಲ.
ಮಹಿಳಾ ಆಯೋಗದ ಅಧ್ಯಕ್ಷ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಬಂದಾಗ ಈ ದವಾಖಾನೆ ಉದ್ಘಾಟನೆ ಆಗಿತ್ತು.
ಹಾಂ, ಅದು ಗೊತ್ತದ ನನಗೆ.
ಇವ್ರದ್ದು ಇದ್ರ ಬಗ್ಗೆ
ಹಾಂ, ಅವ್ರು ಬಂದು ಹೋದ ಮೇಲೆ ನಾನು ಇಲ್ಲಿ ಕೂಡ ಬಂದಿದ್ದದ.
ಅಲ್ಲಿ ಆ ಲೆಟರ್ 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 ಎಲ್ಲ ನೋಡೋಣ
ಆ ಲೆಟ್ರು ಕೊಡಿ ನೋಡುವ, ನನಗೆ ಅದು
ಮೇಡಮ್, ಈ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಡಿ ಎಚ್ ಅವ್ರ ಮೇಲೆ ಅವರಿಗೆ ಅವರಿಗೆ ಒಂದು ಅಧಿಕಾರ ಇರುತ್ತೆ ಅನ್ನುವಂಥದ್ದು ಏನಂದರೆ ಮೆಡಿಕಲ್
ಹ್ಞೂ
ಮೇಡಮ್. ಆ ಲೆಟರ್ ನೋಡಿ, ಲೆಟರ್ ನೋಡಿ ಮ್ಯಾಮ್, ತಮ್ಮ ಡಿಪಾರ್ಟ್ಮೆಂಟ್ ಲೆಟರ್ ಅದು.
ರಿಲೇಟೆಡ್ಗಳು.
ಹ್ಞೂ ತೋರ್ಸಮ್ಮ, ಅದು ಕೊಡು, ಅಲ್ಲಿ ಕೊಡು, ಅಲ್ಲಿ ಕೊಡು ಮೇಡಮ್ ಅವರಿಗೆ, ಅಲ್ಲಿ ಮೇಡಮ್ ಅವ್ರಿಗೆ ಕೊಡು.
ಪ್ರಜಾವಾಣಿ ಸುದ್ದಿ ಆಗೈತೆ ರೀ.
ಇದು ಯಾವ ಡೇಟಿಗಿದೆ?
ಏಳನೇ ತಾರೀಕಿಗೆ ಮೂರು ಜನ ರಿಲೀವ್ ಆಗಿ ಮಾಡಿದ್ದು ಇದು ಮಾಡ್ಕೊಂಡಾರೆ.
ಮೇಡಮ್, ಸ್ಥಳೀಯ ಪ್ರಜಾವಾಣಿ ಪತ್ರಿಕೆಯಲ್ಲೂ ಕೂಡ ಬಿತ್ತರ ಆಗಿದೆ ಮೇಡಮ್ ಈ ವರದಿ.
ಸುದ್ದಿ ಆಗೈತೆ ರೀ.
ಹ್ಞೂ, ಪಿ ಕೆ ಅವ್ರು ಇದು ಎರಡು ಇದು ಕೊಟ್ಕೊಂಡು.
ಜಗನ್ಮೋಹನ್ ಮೇಲೆ ಇಲ್ಲಿ ಇದು ಹಾಸ್ಪಿಟ್ಲ್ ಆದಂಥ ಇಲ್ಲೆಲ್ಲ ಮೂರು ಜನ.